ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ವನವಾಸ, ಮನವು ಜಾರಿದರ ವನವಾಸ. ಏನ್ ಕೇಳೋದ್ ನಾಕ ಕೇಳೋದ್ ಹೇಳ್ರ ಸರ, ನಾ ಹುಟ್ಟಿದ ಮಗಳ ನಾ ಯಾರಿಗೂ ರೊಕ್ಕ ಕೇಳೋದಕ್ಕೆಲ್ಲ. ನಾವ್ ಹಿಂಗ ಹೋಗುದಿದ್ರ ಹಿಂಗ ಹೋಗ್ತೀನಿ. ನಾ ಕೇಳಾಕ ಅಂಕಾರ ಹಕ್ಕ ಇರಂಗಿಲ್ರಿ. ನನ್ನ ವಿದ್ಯೆ ಅಲ್ಲಿ ಕೊಡುವಂತ ಹಕ್ಕು ನನ್ನ ಕಡೆ ಇಟ್ಕೊಂಡಿನ್ರ. ಮಕ್ಕಳಿಗೆ ದಾನ ಮಾಡ್ತೀನ್ರಿ. ಎಲ್ಲಿ ನಾ ಯಾರು ಈಗ ಅವ್ರ ಇವ್ರು ಬಂದ್ರು, ಅವ್ರು ಇವ್ರು ಬಂದೇ ಇಲ್ರಿ, ನನಗ್ ಕೊಡಂಗೇ ಇಲ್ಲ. ನಾ ಕೊಡೋಕ್ ಬಂದ್ರು ನಾ ತಗೊಳಂಗಿಲ್ಲ.
ಸಾಧಿಸುವ ಛಲ ಇದ್ದವರಿಗೆ ಬಡತನ, ಸಿರಿತನ, ವಯಸ್ಸು ಯಾವುದೂ ಅಡ್ಡಿಯಾಗುವುದಿಲ್ಲ. ಜೀವನದಲ್ಲಿ ಗುರಿ ಇಟ್ಟುಕೊಂಡು ಮುಂದೆ ಸಾಗಿದವರಿಗೆ ಯಾವುದೂ ಅಸಾಧ್ಯವಲ್ಲ. ಬಾಗಲಕೋಟೆ ಜಿಲ್ಲೆ ಕಮತಗಿ ಪಟ್ಟಣದ ಉಮಾ ಕಣಕೇರಿ ಹುಟ್ಟುತ್ತಲೇ ಅಂಗವೈಕಲ್ಯದಿಂದ ಬಳಲುತ್ತಿರುವವರು. ಆದರೆ ತಾನೂ ಏನನ್ನಾದರೂ ಸಾಧಿಸಲೇಬೇಕು ಎಂದು ಹಠಬಿದ್ದು ಸಂಗೀತವನ್ನು ಕಲಿತು ಅಂಗವೈಕಲ್ಯವನ್ನು ಮೆಟ್ಟಿ ಇಂದು ನೂರಾರು ಮಕ್ಕಳಿಗೆ ಸಂಗೀತ ಪಾಠ ಹೇಳುವ ಮೂಲಕ ವಿಕಲಚೇತನರಿಗೆ ಮಾದರಿಯಾಗಿದ್ದಾರೆ. ದೇಹಕ್ಕೆ ಮಾತ್ರ ನ್ಯೂನ್ಯತೆ, ಆದರೆ ಮನಸ್ಸಿಗಲ್ಲ ಎಂದು ತೋರಿಸಿಕೊಟ್ಟು ಇವರು ವಿಕಲಚೇತನರ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು. ಕಮತಿಗೆಯ ಎಸ್ ಜಾನಕಿ ಎಂದೇ ಖ್ಯಾತರಾಗಿರುವ ಉಮಾ ಕಣಕೇರಿಯವರು ನಮ್ಮ ಜೊತೆಗಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಮಾ ಕಣಕೇರಿ. ನಮ್ಮ ತಂದೆ ಹೆಸರು ಈರಪ್ಪ, ತಾಯಿ ಹೆಸರು ಧರ್ಮವ್ವ. ನಾನು ಸಂಗೀತದಲ್ಲಿ ಭಾವಗೀತೆ, ಜಾನಪದ ಗೀತೆ, ಭಜನೆ ಗೀತೆ, ಆಮೇಲೆ ವಚನ ಸಾಹಿತ್ಯ ಎಲ್ಲ ಕಾರ್ಯಕ್ರಮವನ್ನು ಮಾಡುತ್ತೇನೆ. ನಾ ಬಾಗಲಕೋಟೆಯಲ್ಲಿ ಹೋಗಿದ್ದೇನೆ, ಬಿಜಾಪುರದಲ್ಲಿ, ಬೆಳಗಾವದಲ್ಲಿ, ಇನ್ನು ಇತರ ಎಲ್ಲ ಊರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ವಿಭೂಷಣ ಪ್ರಶಸ್ತಿ, ರನ್ನ ಪ್ರಶಸ್ತಿ, ಚಾಲುಕ್ಯ ಉತ್ಸವ ಪ್ರಶಸ್ತಿ ಇಂಥ ಕಲೆಯಲ್ಲಿ ನಾನು ಭಾಗವಹಿಸಿದ್ದೇನೆ.
ನಿಮ್ಮ ಸಂಗೀತ ತಂಡದ ಹೆಸರು?
ನನ್ನ ಸಂಗೀತದ ತಂಡದ ಹೆಸರು ಶ್ರೀ ಪಂಡಿತ್ ಪುಟ್ಟರಾಜಿ ಸಂಗೀತ ಪಾಠಶಾಲೆ, ಕಮತಿಗಿ.
ಈಗ ಎಷ್ಟು ವರ್ಷದಿಂದ ನೀವು ಕಾರ್ಯಕ್ರಮ ಮಾಡಾಕತ್ತೀರಿ?
ನಾ ಕಾರ್ಯಕ್ರಮ ಈಗ ಎಲ್ರಿ ಸರ, ನಾ ಈಗ ಸಣ್ಣಕಿರಾಕಲ್ಲ ಸರ. ನಮ್ಮ ಅಪ್ಪಾಜಿ ವೃತ್ತಿ ಅಂಕರ ಹಾರ್ಮೋನಿಯಂ ನುಡಿಸ್ತಾ ಇದ್ದರಿ. ದೊಡ್ಡಾಟ ಕಲಾವಿದರು ನಮ್ಮ ತಂದೆಯವರು.
ಈರಪ್ಪ ರೀ. ಆಮೇಲೆ ಪೂರ್ವಿ ನಾವು ಸಣ್ಣವ್ರು ಇರಕಲೇನ ಅವರಿಂದ ಸಾಥ್ ತಗೋತಿದ್ವಿ ರೀ. ಹಂಗಾಗಿ ಅವರು 2012 ಇಸ್ವಿಯಲ್ಲಿ ತೀರ್ಕೊಂಡ್ರಿ. ಅವ್ರ ವೃತ್ತಿಯನ್ನು ನಮ್ಮಲ್ಲೇನೆ ನಾವು ಮಾಡಿಸ್ಕೊಂತ ಹೊಂಟೀವಿ ಸರ್.
Second year.
PU ಸೆಕೆಂಡ್ದಾಗ. ನಾನು ಅಂಗವಿಕಲತೆಯಲ್ಲಿ ಅಂದ್ರೆ ಭಾಳ ವೀಕ ನಾ. ಅಂದ್ರ ಊಟನೂ ಅಷ್ಟ್ ಕಷ್ಟ ರೀ ಸರ. ಹಿಂಗಾಗಿ ಸುಮ್ಮ ಈಗ ಆರಾಮಿಲ್ಲ ಅಂತ ಮಲ್ಕೊಂಡ ಬಿಟ್ಟಿದ್ದೀನಿ ರೀ ನಾ ಈ 2 ವರ್ಷದ ಹಿಂದೆ. ಸುಮ್ಮ ಏನೋ ಒಂದು ನಮ್ಮ ಊರಲ್ಲಿ ಭಾಳ ಇದನ್ನ ಮಾಡಿ, ಇಲ್ಲ ನಿನ್ನ ಸಂಗೀತ ನಿನ್ನಿಂದ ಅಳಕಿ ಹೋಗ್ಬಾರ್ದು ಅಂತಂದು ಎಲ್ಲಾರು ಮತ್ತೆ ನೋಡ್ಕೊಂಡು ವಿದ್ಯಾಪೀಠ ಸಂಸ್ಥೆ ಅಂತಂದು ನಮ್ಮ ಸರ್ ರಾಮು ಕುಣ್ಬೆಂಚಿ ಅಂತ ಅದಾರೆ. ಅವರು ನಮಗ 20 ವರ್ಷದಿಂದ ಭಾಳ ಪರಿಚಯ ರೀ ಅವ್ರು. ಅವರಿಂದ ನಾನು ಇಷ್ಟು ಮುಂದೆ ಬರ್ಬೇಕಾದ ಕಾರಣ ಅವರೇ ರೀ. ನನ್ನ ಸಂಗೀತ ಅಭ್ಯಾಸವನ್ನು ಗುಳೇದಗುಡ್ಡದಲ್ಲಿ ಮಲ್ಲೇಶಪ್ಪ ಗವಾಯಿಗಳಲ್ಲಿ ನಾನು ಕಲ್ತಿದ್ದೇನೆ. ಗುಳೇದಗುಡ್ಡದಾಗ 3 ವರ್ಷ ಕಲ್ತೀನಿ ಸರ್.
ಎಷ್ಟು ವರ್ಷ ಕಲ್ತ್ರಿ?
ಜೂನಿಯರ್ ಪೂರ ಮುಗಿಸೇನ್ರಿ. ಜೂನಿಯರು ಸೀನಿಯರ್ ಕಟ್ಬೇಕಾದ್ರೆ ನಾವು ಬಡತನ ಇದ್ದೀವಿ ಸರ, ಎಕ್ಸಾಮ್ ಕಟ್ಟೇನ್ರಿ ನಾ. ಹಾಂ, Junior senior.
ಸೀನಿಯರ್, ಜೂನಿಯರ್ ಅಷ್ಟು.
ನಾ ಈಗ ಮತ್ತೆ ಮಕ್ಕಳಿಗೆ ಹೇಳ್ಬೇಕಾತಂದ್ರೆ ರಾಗಬದ್ಧವಾಗಿ ಹೇಳ್ಬೇಕಾದ್ರೆ ಇನ್ನೊಬ್ರು ಸರ್ ಅದಾರ ಇಬ್ರು. ನಮ್ಮ ಸರ್ ಒಂದಾಲ ಶ್ರೀಧರ ಒಂದಾಲ ಅಂತಾರೆ, ಮಂಕ್ನಿ ಗುರುಗಳು. ನನ್ನ ಫ್ರೆಂಡ್ ಒಬ್ಬಾಕಿ ಅದಾಳ್ರಿ, ಶೇಖವ್ವ ಗೋನಾಳ. ಅವ್ರು 4 ಮಂದಿ ಸೇರಿ ನಾವು ಸಂಗೀತ ಪಾಠಶಾಲೆಯನ್ನು ನಡೆಸ್ತಾ ಇದ್ವಿ. ಹ್ಞೂ ರೀ.
ಇದ್ರ ನಿಮ್ಗೆ ಮಾಸಾಶನ ಏನಾರ ಬರ್ತೇನೆ?
ಏನಿಲ್ಲ ಸರ್, ಈಗ ನಮ್ಮ ಸ್ವಂತಕ್ಕನ ಹಾಕಿ ಕೊಟ್ಟಾರೆ. ನಾವು ಒಂದು ಕೂಲಿ ಬಾಡಿಗೆ ಹಿಡ್ದು ಕೊಟ್ಟಾರೆ ನಮ್ಮ ಸರ್, ಹಿಡಿದು ಕೊಟ್ಟಾರಿ. ಅವ್ರ ಈಗ ಮಂತ್ಲಿ ಮಂತ್ಲಿ ಹುಡ್ರು ತಿಂಗಳ 700 ರೂಪಾಯಿ ತಗೋತೇವೆ. ಅದು ತಿಂಗಳ 1,500 ರೂಪಾಯಿ ಅವ್ರಿಗೆ ಕೊಟ್ಟು ನಾವು ವರ್ಷಕ್ಕೊಮ್ಮೆ 5,000 ರೂಪಾಯಿ 6,000 ರೂಪಾಯಿ ತಗೋತೀವಿ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಎಣಕಾಲೆ ಕಂಬ ದೇಹವೇ ದೇಗುಲ, ಎಣಕಾಲೆ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನಿನ ಕಳಸ, ಎನ್ನ ಶಿರವೇ ಹೊನ್ನಿನ ಕಳಸ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ಮಾಡುವರು.
ಸರ್ಕಾರದಿಂದ ಏನೂ ಇಲ್ರಿ ಸರ್.
ಸೌಲಭ್ಯ
ನಾ ಈಗ 46 ವಯಸ್ಸಾದ್ರೂ 10 ಪೈಸಾ ಯಾರ್ದು ರೊಕ್ಕ ತಗೊಂಡಿಲ್ಲ. ಏನ್ ಸೌಲಭ್ಯ ಇಲ್ರಿ.
ಸಿಕ್ಕಿಲ್ಲ.
ಹಂಗ ಕಡೆ ಪಗಾರ ತಿಂತೀನಿ ಸರ್. ಸಂದರ್ಶನ 2023ಕ್ಕೆ ಹೋಗಿ ಸಂದರ್ಶನ ಕೊಟ್ಟು ಬಂದೀನಿ.
ಹ್ಮ್.
ಈಗ ಅವ್ರು ಮೊನ್ನೆ ಫೋನ್ ಹಚ್ಚಿ ಕೇಳಿದ್ರಿ, ಅವ್ರು ಹೇಳ್ರಿ ಇವ್ರು ಹೇಳ್ರಿ ಅಂದ್ರು. ನಮ್ ಕಲೆ ಅಂಕರ್ ಯಾವ್ದು ಪಡ್ಸಕ್ ಆಗಂಗಿಲ್ರಿ. ನಾ ಕಲೆನೇ ಒಂದು ಮಕ್ಕಳಿಗೆ ದಾರೆ ಮಾಡಿದ್ರ ಆ ರೊಕ್ಕ ನನ್ ಕಡೆ ಇರ್ತದ ಅಂತ ಸುಮಾರು 10 ಪೈಸಾ ಯಾವ್ದು ತಗೊಳಂಗೇ ಇಲ್ರಿ.
ಹೌದು.
ನಾ ಹಾಡಾಕ್ ಹೋದ್ರು ಕೂಡ ನನ್ ರೊಕ್ಕ ಕೊಡು ಅಂತ ಅನ್ನಂಗೇ ಇಲ್ರಿ. ಕಾಸಿ ಕಂಬಾರನಾದ ಬೀಸಿ ಮಡಿವಾಳನಾದ ಆಸನಿಕಿ ಸಾಲಿಗನಾದ ವೇದವನೋದಿ ಹಾರುವಣಾದ ಕಾಸಿ ಕಂಬಾರನಾದ ಆ ಬೀಸಿ ಮಡಿವಾಳನಾದ ಆಸನಿಕಿ ಸಾಲಿಗನಾದ ಆಸನಿಕಿ ಸಾಲಿಗನಾದ ವೇದವನೋದಿ ಆರುವಣಾದ ವೇದವನೋದಿ ಆರುವಣಾದ ಕಾಸಿ ಕಂಬಾರನಾದ ಆ ಬೀಸಿ ಮಡಿವಾಳನಾದ ಕರಣದಲ್ಲಿ ಜನಿಸಿದವರುಂಟೆ ಏ ಕರಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಕರಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಇದು ಕಾರಣ ಕೂಡಲ ಸಂಗಮ ದೇವ, ಇದು ಕಾರಣ ಕೂಡಲ ಸಂಗಮ ದೇವ, ಲಿಂಗ ಸ್ಥಳವ ನರಿದವನೇ, ಲಿಂಗ ಸ್ಥಳವ ನರಿದವನೇ, ಕುಲಜನೋ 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 ಕಾಸಿ ಕಂಬಾರನಾದ ಆ ಬೀಸಿ ಮಡಿವಾಳನಾದ.
ನಂದು ಅಪೇಕ್ಷೆ ಅಂದ್ರೆ ಏನ್ ಹೇಳ್ಬೇಕು ಸರ್? ನಾ ಏನ ಹುಟ್ಟದ ಕತೆ ಏನ ತಗೊಂಡ್ ಹೊಕ್ಕಿನೋ ಏನ್ ಹಿಂಗ ಹೊಕ್ಕಿನ, ಅದ ಒಂದ ವಿಚಾರ ಆಗೈತಿ ನನಗೆ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ವನವಾಸ, ಮನವು ಜಾರಿದರ ವನವಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ವನವಾಸ, ಮನವು ಜಾರಿದರ ವನವಾಸ, ಮನವು ಜಾರಿದರ ವನವಾಸ. ಕರಿಸಿರಿ ಬುಡ ಬ್ಯಾಡ, ಕಡಿವಾಣ ಬಿಡ ಬ್ಯಾಡ, ಕರಿಸಿರಿ ಬುಡ ಬ್ಯಾಡ, ಕಡಿವಾಣ ಬಿಡ ಬ್ಯಾಡ, ನಡು ಹಾದ್ಯಗ ನಿಂತ ನಗಬ್ಯಾಡ, ನಡು ಹಾದ್ಯಗ ನಿಂತ ನಗಬ್ಯಾಡ, ತಂಗ್ಯವ್ವ ತವರಿಗೆ ಮಾತು ತರಬ್ಯಾಡ, ತವರಿಗೆ ಮಾತು ತರಬ್ಯಾಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ವನವಾಸ, ಮನವು ಜಾರಿದರ ವನವಾಸ, ಮನವು ಜಾರಿದರ, ಮನವು ಜಾರಿದರ, ಮನವು ಜಾರಿದರ ವನವಾಸ. ನಂದು ಅಪೇಕ್ಷೆ ಅಂದ್ರೆ ಏನ್ ಹೇಳ್ಬೇಕು ಸರ್? ನಾ ಏನ ಹುಟ್ಟದ ಕತೆ ಏನ ತಗೊಂಡ್ ಹೊಕ್ಕಿನೋ ಏನ್ ಹಿಂಗ ಹೊಕ್ಕಿನ, ಅದ ಒಂದ ವಿಚಾರ ಆಗೈತಿ ನನಗೆ. ಎಲ್ಲಾರು ಅಂತಾರ್ರಿ ಇಡೀ ಊರ್ ಮಂದಿನ, ಅಲ್ಲಿ ಹಾಡ ಹಾಡ್ತೀವ ಏನ್ ರೊಕ್ಕನ ಇಸ್ಕೊಳಂಗಿಲ್ಲ ಅಂತ.
ಮತ್ತೆ ಇಸ್ಕೋಬೇಕಿಲ್ರಿ ನೀವು?
ಅಲ್ರಿ ಅವ್ರು ಕೊಡ್ಬೇಕು ಸರ್, ನನಗೆ ಯಾವಾಗ್ಲೂ ಇಲ್ರಿ. ನನ್ನ ವಿದ್ಯೆ ನಾ ಯಾವಾಗ್ಲೂ ರೊಕ್ಕಕ್ಕೆ ಕಟ್ಟಿಲ್ರಿ. ನಾ ಎಲ್ಲಿ ಕೇಳಿದ್ರು ಅಷ್ಟೇ ಇರ್ಬೇಕ್ರಿ.
ಹ್ಮ್.
ಕೊಟ್ಟ ಇಲ್ಲ ಅವ್ರ ಕೊಟ್ರ ಸನ್ಮಾನ ಮಾಡ್ರ. ಇವು ಶಾಲ್ ಮಾತ್ರ ಅವು ಇರೋಕ್ಕಿಂತ ಮುಂಚೆ ಹಾಕ್ಯಾರ ಇಷ್ಟ ಹಾಕೊಂಡು. ಏನ್ ಕೇಳಾಗ ನಾ ಕೇಳ ಹೇಳ್ರ ಸರ, ನಾ ಹುಟ್ಟಿದ ಮಗಳ ನಾ ಯಾರಿಗೂ ರೊಕ್ಕ ಕೇಳೋದಕ್ಕೆಲ್ಲ.
ಹ್ಮ್.
ನಾವ್ ಹಿಂಗ ಹೋಗುದಿದ್ರ ಹಿಂಗ ಹೋಗ್ತೀನಿ.
ಹ್ಮ್.
ನಾ ಕೇಳಾಕ ಅಂಕಾರ ಹಕ್ಕ ಇರಂಗಿಲ್ರಿ. ನನ್ನ ವಿದ್ಯೆ ಅಲ್ಲಿ ಕೊಡುವಂತ ಹಕ್ಕು ನನ್ನ ಕಡೆ ಇಟ್ಕೊಂಡಿನ್ರ. ಮಕ್ಕಳಿಗೆ ದಾನ ಮಾಡ್ತೀನ್ರಿ. ಎಲ್ಲಿ ನಾ ಯಾರು ಈಗ ಅವ್ರ ಇವ್ರು ಬಂದ್ರು ಅವ್ರು ಇವ್ರು ಬಂದೇ ಇಲ್ರಿ, ನನಗ್ ಕೊಡಂಗೇ ಇಲ್ಲ. ನಾ ಕೊಡೋಕ್ ಬಂದ್ರು ನಾ ತಗೊಳಂಗಿಲ್ಲ. ಈಗ ನಾ ಕಲಾವಿದ್ರ ಪಗಾರ ಅಂತಂದು ಈಗ ಎಲ್ಲಾರು ಬೇದಿದ್ಕ ನಾ ಕೊಟ್ಟು ಬಂದಿನಿ ಸರ್. ಏನ್ ನೀ ಪಗಾರ ತಿಂತೀನಿ ಅಂತ ತಿಳ್ಕೊಂಡಿದ್ರಿ ಎಲ್ಲಾರು? ಇಲ್ಲವ, ನಿಜವಾದ ಪೂರ್ವಿನ ಕಲಾವಿದರ್ಕಿಂತ ಪೂರ್ವಿ ಅಂಗವಿಕಲರಾಗೆ ಹುಟ್ಟಿನ್ರಿ ನಾ.
ಹ್ಮ್.
ಆ ಪಗಾರ ಮಾತ್ ತಿಂತೀನಿ. 1400 ರೂಪಾಯಿ ಕೊಡ್ತಾರೆ. 4 ಸಂಘಗಳ ಮಾಡಿದ್ರಿ ನಾವು ಅಂಗವಿಕಲರ ಸಂಘ ಅಂತಂದು.
ಹ್ಮ್. ಹ್ಮ್.
ಅದ್ರೊಳಗ ನಾವೀಗ ಅಧ್ಯಕ್ಷರು ಅಂತಾರ ನನ್ನ ಹೆಸರಲ್ಲಿ. ಆಮೇಲೆ ಒಬ್ರು ನಮ್ಮ ರಾಮು ಸರ್ ಅಂದಿಲ್ಲ ಸರ್, ಅವರು ಎಲ್ಲಾರು ಸೇರೇನ ನಾವು ಮಾಡ್ಕೊತ ಹೊಂಟೀವ್ರಿ. ಅಂಗವಿಕಲರ ಸಂಘನೂ ಐತ್ರಿ.
ಹೌದು, ಅದು ಹೋರಾಟನೂ ಮಾಡ್ಯಾರ.
ನಾ ಮಾಡೀವಿ ಸರ್.
ಎಲ್ಲಿ?
ಏನ ಫೆಸಿಲಿಟಿ ಸಿಗ್ಬೇಕಂತಂದು ಅಂದ್ರ ಅತಿ ವಿಜೃಂಭಣೆ ಇಲ್ರಿ, ಏನೋ ಅವ್ರಿಗೆ ಹೆಲ್ಪ್ ಸಿಗ್ಬೇಕನ್ನೋದು ಎಲ್ಲಾ ಕೊಡ್ಸೀವ್ರಿ.
ಹ್ಮ್.
4 ಮಂದಿ ಒಳಗ ಮನಿ ಬಾಡ್ಗಿರಿ ತಿಂಗಳ 1500 ರೂಪಾಯಿ ಸರ್.
ಇದು ಸ್ವಂತ ಮನೆ ಐತೇನ್ರಿ ಮೇಡಮ್?
ಏ ಇದು ಸ್ವಂತ ಸರ, ಅಲ್ಲಿ ಬಾಡಿಗೆ ಹಿಡ್ದೇನಿ ಸಂಗೀತ ಪಾಠಶಾಲೆ ರೀ 1500 ರೂಪಾಯಿ ತಿಂಗಳ.
ಅಲ್ಲಿ ಅಲ್ಲಿ ಇದ್ರದ್ದು ಹಾಂ ಸಾಲಿ. ಸಾಲಿ. ಹ್ಮ್. ಹ್ಮ್.
ನಾ ಹೇಳ್ರಿ 4 ಮಂದಿ ಸೇರಿ ಒಂದ್ ವರ್ಷಕ್ಕ 5-5 ಸಾವಿರ 6 ಸಾವಿರ ತಗೋತೀವಿ ನಾ.
ಒಂದು ವರ್ಷಕ್ಕೆ ರೀ?
ಹೌದು ಸರ, ನಾ ಎಲ್ಲಾ ಕೇಳಿದ್ರೆ ಅಷ್ಟೇ ಇರ್ಬೇಕು.
ಹ್ಮ್.
20-35 ಜನ ಬರ್ತಾರ ಅಂತಂದ್ರು ಬಂದಿರ್ತಾರ, ಕೊಟ್ರ ಇಸ್ಕೋತೀವ್ರಿ. ನಾವು ಗೆರೆ ಕೊಡೋದ್ ಕೇಳಲ್ರಿ.
ಹ್ಮ್.
ನಮ್ಮ ವಿದ್ಯೆ ನಾವ್ ಮಕ್ಳಿಗೆ ಏನ್ ಕಲ್ಸಿರ್ತೀವಿ ಅವ್ರು ಕೊಟ್ರ ಪಾಡ. ರೊಕ್ಕಕ್ಕೆ ಬೆಲೆ ಕಟ್ಟದಂಗ ಆಗತ್ರಿ, ನಮ್ ವಿದ್ಯೆಗೆ ಬೆಲೆ ಕಟ್ಟಂಗ ಆಗತ್ರಿ. ತಾವ್ ಒಳಗ ಕೊಡ್ಬೇಕ್ರಿ ಅದನ್ನ.
ಹ್ಮ್. ತಿಳ್ಕೊಂಡವ್ರು ಕೊಡ್ತಾರ.
ಹಾ, ತಿಳ್ಕೊಂಡಾರ ಕೊಡ್ತಾರೆ, ತಿಳ್ಕೊಲಾರ್ದಾರ್ರಿ. ಸೇವಾ ಅಂತ ಹೋಗ್ಬಿಟ್ಟೈತ್ರಿ ನಮ್ ಜೀವನಾನೇ ಸೇವಾ ಆಗೈತಿ ನನ್. ನಮ್ಮ ಇವ್ರ ಸರ್ ಅಂದ್ರ ಪ್ರಕಾಶ್ ಗುಳಗುಡ್ ಗೊತ್ತಿರ್ಬೇಕಲ್ರಿ, ಪತ್ರಕರ್ತ.
ಹಾಂ, ಗೊತ್ತೈತ್ರಿ. ಹಾಂ, ಗೊತ್ತೈತಿ.
ಅದಕ್ಕ ಮೊನ್ನೆ ಐಹೊಳಿಗೆ ಕರ್ಸಿದ್ರಿ ಮೇಡಮ್ ಅವ್ರ, ನೀವ್ ರೊಕ್ಕ ಹೇಳಂದ್ರು. ಇಲ್ಲ ಸರ್, ಅವ್ರಾಗ್ಲಿ ಏಟ್ ಕೊಡ್ತಾರ ನೀವ್ ಹೇಳಿಕಂದ್ರೆ ನೀವು ಉದ್ಧಾರ ಆಗಿಲ್ಲ. ನೀವ್ ಒಂದು ನಾವ್ ಉದ್ಧಾರ ಮಾಡ್ಲಿ, ಉದ್ಧಾರದ ಎಲ್ಲಾರು ಕರ್ಕೊಂಡು ಹೋಗ್ಲಿ ಅಂದೆ.
ಹ್ಮ್.
ಮತ್ ಏನ್ ಮಾಡುದು ಸರ, ಯಾವ ಬೇಡಿಕೆ ಇಟ್ರು ಕೊಡೋರಿಲ್ರಿ ಯಾರು. ಮತ್ ಏನ್ ಮಾಡುದು ಸರ, ಏನ್ ಕೊಟ್ರಿ ಈಗ ತಾಯಿ ಪಾಪ ಚಲೋ ಅದಾರೆ ಅಂತಂಬ್ರು, ತಂದೆ ತಾಯಿ ಚಲೋ ಇದಾರೆ, ಅಪ್ಪಾರ್ ಮುಣ್ಗಿದ್ರು ಕೂಡ ತಮ್ಮನ್ ನಡ್ಕೊಂಡ್ ಹೋಗ್ಕನ್ರಿ. ಆ ವೈನಿ ಚಲೋ ಅದಾಳ್ರಿ, ಅವು ಬೇಷ್ ಅದಾಳ, ಮತ್ ಅಂದಾನೆ ನಡ್ದೈತಿ ನಮ್ಗೆ. ಏ ದುಡಿದ ಪಗಾರ ತೊಗೊಂಬ ಅಂತಂದ್ರ ಯಾರ ಮನ್ಯಾಗ ಯಾರು ಇಟ್ಕೊಳಂಗಿಲ್ಲ ಸರ. ನನಗ್ ಅಡ್ಯಾಡಕ್ಕೂ ಹಂಗಿಲ್ರಿ, ಎಷ್ಟೊತ್ತಿದ್ರು ಗಾಡಿ ಮೇಲೆ ಬರ್ಬೇಕ್ರಿ ನಾ. ಎಲ್ಲಾರು ಅಲ್ಲಿ ಇಲ್ಲಿ ಬರ್ತಾರ, ಹೋಗಿ ಸಂದರ್ಶನ ತಗೋರಿ, ಅವ್ರ ರೊಕ್ಕ ಕೊಡ್ತಾರ, ನಮ್ಗ ಅದ್ ಹಾದಿನ ಗೊತ್ತಿಲ್ರಿ. ಏನ್ ಮಾಡುದು ನಾವು? ಪುಟ್ಟಯ್ಯ ಅಜ್ಜನ ಆಶೀರ್ವಾದದಿಂದ ಮತ್ ಈಗ ಹುಟ್ಟಿ ಕುಂತೀನ್ರಿ. ಮತ್ 2 ವರ್ಷ ಆಕಿ ಸರ್ ಸತ್ತಿದ್ರ ನಾ ನಿಜವಾಗ್ಲು.
ಟೈಫಾಯ್ಡ್ ಆಯ್ತು ಸರ. ಟೈಫಾಯ್ಡ್ ಆಗಿದ್ದಕ್ಕ ತ್ರಾಸ ಆಗಿದಾದ್ರು ಮತ್ ನಮ್ಮ ಪಾಪ ಇನ್ನು ನಮಗ ಸಂಗೀತನ ಅದಿನ ಅಂತಂದ್ರು ಪಾಪ ಒಬ್ಬ ಯಾರು ಕರ್ಕೊಂಬರೋದು ಕಳ್ಸೋದು ಮಾಡ್ತಾರೆ. ಯಾರು ಹಂಗಿಲ್ರಿ. ನನಗ ಕಮತಿ ಒಳಗ ಅವಾರ್ಡ್ ಕೊಟ್ಟಾರೆ, ಎಸ್ ಜಾನಕಿ ಕಮತಿ ಅಂತಂದ್. ಹೌದ್ರಿ, ನಮ್ಮ ಅಜ್ಜಾರ ಹೇಳ್ ಹುಚ್ಚಪ್ಪ ಅಜ್ಜಯ್ಯ. ಹಡೆದ ತಾಯಿನ ಹೊಡೆದ ಬೈಬ್ಯಾಡ, ನರಕ ತಪ್ಪಿದಲ್ಲ. ಎತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪುದಿಲ್ಲ. ಹಡೆದ ತಾಯಿನ ಹೊಡೆದ ಬೈಬ್ಯಾಡ, ನರಕ ತಪ್ಪಿದಲ್ಲ. ಹಡೆದ ತಂದೆನ ಹೊಡೆದ ಬೈಬ್ಯಾಡ, ನರಕ ತಪ್ಪಿದಲ್ಲ. ಎತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪುದಿಲ್ಲ. ಎತ್ತ ತಂದೆನ ಬ್ಯಾರೆ ಇಟ್ಟರ ದೇವರೊಪ್ಪುದಿಲ್ಲ. ಹಡೆದ ತಾಯಿನ ಒಡೆದ ಬೈಬ್ಯಾಡ, ನರಕ ತಪ್ಪಿದಲ್ಲ, ನರಕ ತಪ್ಪಿದಲ್ಲ. ನೀವೆಲ್ಲಿ ಕೇಳಿದ್ರು ಗುಳೆ ಕೇಳ್ರಿ, ಎಮ್ಮೆದಾಗ ಕೇಳ್ರಿ, ಬಾಲ್ಕೋಟೆ ಕೇಳ್ರಿ, ನಮ್ಮ ಅಜ್ಮಾರ ಐತ್ರಿ ಹೆಸರು. ಆದ್ರೆ ಏನು ಸೌಲಭ್ಯ ಇಲ್ಲ.